ಧರ್ಮವನ್ನು ಪೂಜಿಸಬೇಕಾದ್ರೆ ಅವರ ರಕ್ತ ಹಂಚಿಕೊಂಡು ಹುಟ್ಟರು ಮಾಂತೇಶ ಮಾಡುವುದು ನಿತ್ಯ ಹೆಂಡ ಕಂಡ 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 ಹೆಣ್ಣಗಳ ಸಹವಾಸ. ಹೆತ್ತವರಿಗೂ ಹೆತ್ತ ಮಕ್ಕಳಿಗೂ ಎಷ್ಟೊಂದು ಅಂತರ ಅಲ್ವಾ? ಹೆತ್ತವರು ಕಾಣುವುದು ಬಹಿರಂಗದ ಕನಸನ್ನ, ಆದ್ರೆ ಮಾಂತೇಶ ಕಾಣುವುದು ಅಂತರಂಗದ ಕನಸನ್ನ. ಆದ್ರೆ ಮಾಂತೇಶನ ಅಂತರಂಗದ ಕನಸಿಗೆ ಅಡ್ಡಿ ಆಗ್ತಾ ಇದ್ದಾಳಲ್ಲ ಅಂಬಿಕಾ. ಅಂಬಿಕಾ ನಾನು ಕಣ್ಣಿಟ್ಟ ಕನ್ಯಾಮಣಿ. ಅವಳನ್ನು ದಕ್ಕಿಸಿಕೊಳ್ಳಬೇಕೆಂದ ಮೂರು ವರ್ಷದ ಬಯಕೆಯನ್ನು ಇವತ್ತು ತೀರಿಸಿಕೊಳ್ಳಕ ಬೇಕು. ಆ ನಾ ಬಯಸಿದ ಅಂಬಿಕಾ ಈ ಕಡೆನ ಬರಕತ್ತಳ. ಬಾ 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 ಬಾ.
ಅರವಿಂದ್ ನನಗೋಸ್ಕರವಾಗಿ ಇಲ್ಲೇ ಬಂದು ವೇಟ್ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರು ಎಲ್ಲೂ ಕಾಣಿಸ್ತಾನೆ ಇಲ್ಲ. ನಾನು ಬರೋದು ತಡವಾಯ್ತು ಅಂತ ತಿಳ್ಕೊಂಡು ಹಾಗೆ ಹೊರಟೋಗಿರ್ಬೋದೆ. ಛೇ, ಸಾಧ್ಯನೇ ಇಲ್ಲ. ಯಾಕಂದ್ರೆ ನನಗೋಸ್ಕರವಾಗಿ ಜೀವನ್ ಪೂರ್ತಿ ಕಾಯುವಂತ ವ್ಯಕ್ತಿಯವರು ಇಲ್ಲೇ ಎಲ್ಲಾದ್ರೂ ಇರ್ಬೋದು. ನಾನೇ ಹೋಗಿ ಕರ್ಕೊಂಡು ಬಂದ್ರೆ ಆಯ್ತು.
ಕವಿ ಕಲ್ಪನೆಯ ಕಣ್ಣಂಚಲ್ಲಿ ಕಲ್ವೊಂದನ್ನ ಕೆತ್ತಿ ಆ ಕಲ್ಲನ್ನ ಶಿಲೆ ಮಾಡಿ ಆ ಶಿಲೆಗೊಂದು ಓಲೆ ತಡಿಸುವ ಕಲೆಗಾರ ನಾನು. ಈ ಕಲೆಗಾರನ ಕಣ್ಣು ಕುಕ್ಕುವಂತೆ ಈ ಶಿಲೆಯನ್ನು ಸೃಷ್ಟಿಸಿದ ಆ ಶಿಲ್ಪಿ ಯಾರೋ? ಆ ಶಿಲ್ಪಿಗೊಂದು ನಮನ, ಈ ಶಿಲೆಗೊಂದು ನೋಡಿ ನಮನ. ಅಂಬಿಕಾ, ಈ ಕಲೆಗಾರನ ನೋಡಿ ಎದೆಯಲ್ಲಿ ಭಯ ಹುಟ್ಟಿತ?
ಭಯಾನ? ಭಯ ಪಡ್ಲಿಕ್ಕೆ ನಾನೇನು ದಿಕ್ಕೇಡಿ ಹಕ್ಕಿ ಅಲ್ಲ ಮಿಸ್ಟರ್ ಮಾಂತೇಶ್. ಹೆತ್ತವರ ಆಸೆದಲ್ಲಿ ಅನ್ನ ತಿಂದು ಬದುಕಿರುವ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳನ್ನು ಕಂಡು ಅವುಗಳ ರೆಕ್ಕೆಯನ್ನು ಕುಕ್ಕಲಿಕ್ಕೆ ಪ್ರಯತ್ನ ಪಡುತ್ತಿರುವ ನಿನ್ನಂತ ರಣಹದ್ದುಗಳ ರೆಕ್ಕೆಯನ್ನು ಕತ್ತರ್ಸಾಕ್ಲಿಕ್ಕೆ ಹುಟ್ಟಿರುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು ನಿಮ್ಮನ್ನ ಮೂರು ವರ್ಷಗಳಿಂದ ನೋಡ್ತಾನೆ ಇದ್ದೀನಿ. ಮಾತ್ ಮಾತಿಗೆ ನಮ್ಮ ಮೇಲೆ ನಿಮ್ಮ ಕಾಮದೃಷ್ಟಿಯನ್ನು ಬೀರ್ತೀರಾ, ಹೆಜ್ಜೆಜ್ಜೆಗೆ ನಾನು ನಿಮ್ಮ ಆಧೀನ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀರಾ. ಯಾಕೆ ಯಾಕೆ ನಿಮ್ಮಲ್ಲಿ ಇಂತಹ ದುರಾಸೆ? ಈ ನಿಮ್ಮ ಮಾತಿಗೆ ಮನ್ನಣೆ ಕೊಡುವ ಹೆಣ್ಣು ನಾನಂತ ನೀವು ಭಾವಿಸ್ಕೋಬೇಡಿ. ಇಷ್ಟಕ್ಕೂ ನಿಮ್ಮ ದೃಷ್ಟಿಯಲ್ಲಿ ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಬಜಾರ್ದಲ್ಲಿ ಈಟ್ ಮಾರುವ ಹಣ್ಣು ಅಂತ ತಿಳಿದಿದ್ದೀರೋ, ಅಥವಾ ನೀವು ನಡೆದಾಡುವ ಕಾಲಿನ ಧೂಳು ಅಂತ ತಿಳ್ಕೊಂಡಿದ್ದೀರೋ?
ಇಲ್ಲ, ಜರ್ಮನಿ ಬೋಗಾನ್ಯಾಗ ಹಾಕಿಟ್ಟಿರುವ ಬೆಣ್ಣೆ ಅಂತದೆ.
ಆ ಬೆಣ್ಣೆ ಮೂರು ವರ್ಷದ ಹಿಂದೆ ಪವಿತ್ರವಾಗಿತ್ತು. ಹೋದ್ರ ಹೋಲಿಗೆ ನಾನ ಒಂದು ಹನಿ ಹೆಪ್ಪು ಬಿಡೋಣ ಅನ್ಕೊಂಡಿದ್ದೆ. ಆದ್ರ ನನ್ನ ಮಗ ಅರವಿಂದ ಪ್ರೀತಿಯನ್ನು ಹೆಪ್ಪಾಕಿ ಮೊಸರು ಮಾಡಿ ಮಜ್ಗಿ ಕಟ್ಟದ ಬರ್ಗ ತೆಗೆದ ಬೆಣ್ಣೆ ಮಾಡ್ಯಾನ. ಆ ಬೆಣ್ಣಿನ ಆ ಪುಕ್ಕಂತ ನುಂಗ್ಬೇಕು ಅಂತ ಆಸೆ. ನಾ ಬಯಸದ ಬೆಣ್ಣೆ ಬಂದು ನನ್ನ ಬಾಯಿಗೆ ಬಿದ್ದರೆ ಸರಿ, ಎಲ್ಲವಾದ್ರೆ ಕದ್ದು ತಿನ್ನುವ ಕಟುಕಾಕಿನೇ.
ನಿನ್ನಂತ ಕಟಕರ ಮಾತಿಗೆ ಹೆದರುವ ಹೇಡಿ ಹೆಣ್ಣು ನಾನಂತ ನೀನು ಭಾವಿಸ್ಕೋಬೇಡ. ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮೇಲೆ ಮುಚ್ಚಿರುವ ಪಾತ್ರೆಯ ಮುಚ್ಚಳ ತುಂಬಾನೇ ಭದ್ರವಾಗಿದೆ. ನಿಲುಕದಿರುವ ಬೆಣ್ಣೆಗೆ ಕೈ ಹಾಕಿದ್ರೆ ನಿನಗೆ ಸಿಗೋದು ಬೆಣ್ಣೆ ಅಲ್ಲ, ಮೈ ತುಂಬಾ ಬೆತ್ತದ ಬರೆಗಳು. ಅದಕ್ಕೆ ನಿನಗೆ ರಣಚಂಡಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಸ್ವಲ್ಪ ಎಚ್ಚರದಿಂದ ಬದುಕು.
ನನಗೆ ಎತ್ರ ಹೇಳುವ ಹುಚ್ಚರ ರಣಚಂಡಿ, ನೀನು ಕೊಡುವ ಬೆತ್ತದ ಬರಿಗಳಿಗೆ ಹೆದರ್ಕೊಂಡು ಓಡಿ ಹೋಗೋದಕ್ಕೆ ನಾನೇನು ಆರ್ಡಿನರಿ ಮನುಷ್ಯ ಅಲ್ಲ. ರಾಜವಂಶದಲ್ಲಿ ಹುಟ್ಟಿದ ರಾಜವಂಶದ ಕೊಡಿ ನಾನು. ಆಫ್ಟರ್ ಒಂದು ಹೆಣ್ಣು ಹೊಳಾಲೆ ನೀನು.
ಭಾಯ್ ಮೂಢ, ವಿಷದ ಅಕ್ಷರಗಳಿಂದ ನುಡಿಯದಿರು ನೀನು ಕೆಟ್ಟ ಜಾತಿಯ ಹುಳುವು ಅಂತ. ಒಂದ್ಸಾರಿ ಹೆಣ್ಣಿನ ಇತಿಹಾಸದ ಪುಟವನ್ನ ತಿರುವಿ ನೋಡು, ಹೆಣ್ಣು ಏನು ಅಂತ ನಿನಗೆ ಚೆನ್ನಾಗಿ ಅರ್ಥವಾಗುತ್ತೆ. ಹಿಂದೆ ವಿಶ್ವಾಮಿತ್ರ ಎಂಬ ಮಹಾಮುನಿ ತಾನೊಬ್ಬ ಶ್ರೇಷ್ಠ ಮುನಿ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಮೇನಕೆ ಒಂದು ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ ಹತ್ತು ತಲೆ ಹೊತ್ತಿರುವ ರಾವಣ ತಾನೇ ಒಬ್ಬ ಶ್ರೇಷ್ಠ ಶಿವಭಕ್ತ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಸೀತೆ ಒಂದು ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರಯುಗದಲ್ಲಿ ತಾನೇ ಒಬ್ಬ ಬಾಹು ಬಲಿಷ್ಠ ಅಂತ ಮೆರೆದಾಡ್ತಾ ಇದ್ದ ದುಷ್ಟ ದುಶಾಸನ ದ್ರೌಪದಿ ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗ, ಈ ಕಲಿಯುಗದಲ್ಲಿ ಎಷ್ಟೋ ಜನರು ಆಸ್ತಿ ಅಂತಸ್ತು ಐಶ್ವರ್ಯನ ಕಳೆದುಕೊಂಡು ಬೀದಿ ಭಿಕಾರಿಗಳಾಗಿದ್ದಾರೆ. ಅದು ಕೇವಲ ಒಂದು ಹೆಣ್ಣಿಗೋಸ್ಕರವಾಗಿ. ನೀನೊಂದು ನರಪಸುವು, ನಿನ್ ಮುಂದೆ ಈ ಮಾತನ್ನ ತಿಳಿಸಿಕೊಳ್ಳೋದು ತುಂಬಾನೇ ದೂರ ಉಳಿತು. ಅದಕ್ಕೆ ನಿನಗೆ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, I say get out.
ಅವ್ವ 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 ಅವ್ವ. ಭವ್ಯ ಭಾರತದ ಹೆಣ್ಣಿನ ಕಥೆಯನ್ನು ಹೇಳಿ ಒಳ್ಳೆ ಹೆಣ್ಣಿನಂಗ ಸೋಗ ಹಾಕುವ ಸೋಗಲಾಡಿ. ಇದೇ ಇತಿಹಾಸದ ಪುಟದ ಹೆಣ್ಣಿನ ಕಥೆಯನ್ನು ಒಂದ್ಸಾರಿ ನಾ ಹೇಳ್ತೇನೆ, ಕೇಳಿಸ್ಕೋ. ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಾದೇವಿ ತನ್ನ ಬೆತ್ತಲೆ ಶರೀರವನ್ನ ಕೇವಲ ಕೂದಲಿನಿಂದ ಮುಚ್ಚಿಕೊಂಡರೂ ಕೂಡ ನೋಡುಗರ ಕಣ್ಣು ಅವಳ ಪಾದ ನೋಡುತ್ತಿತ್ತೆ ವಿನಃ ಅವಳ ದೇಹವನ್ನಲ್ಲ.
ಯಾಕೆ? ಅವಳಲ್ಲಿ ಭಕ್ತಿ ತುಂಬಿತ್ತು, ನೋಡುಗರ ಕಣ್ಣಲ್ಲಿ ಪರಿಶುದ್ಧವಾದ ಭಾವ ತುಂಬಿತ್ತು. ಆದ್ರೆ ನೀನ್ ಹಾಕಿದೆಯಲ್ಲ ಈ ತುಂಡು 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 ಬಟ್ಟೆ, ಈ ಬಟ್ಟೆಗಳನ್ನ ನೋಡಿದ್ರೆ ನನ್ನಂತ ಹರಿಯದ ಹುಡುಗಲ್ಲ. ಇಂದ ನಾಳೆ ನೆಗರಿ ಹೋಗೋ ಮುದುಕನು ಎಗರಿ ನಿಂದಿರ್ತಾನ. ಬಾರ್ಲೇ ಬುಬ್ಣೆ.
ಏ ಕರಿ ಹೆಗ್ಗನ್ ಮೊಸಳವನೇ, ಕಾಮಿನಿ ಅದನ್ ಕಣ್ಣಿಗೆ ಕಾಣೋದೆಲ್ಲ ಹಳದಿಯಾಗೆ ಇರುತ್ತಂತೆ. ಅದ್ನ ನಾನು ಮರೆತು ಸುಜ್ಞಾನಿಗೆ ವರ್ತನೆ ಮಾಡಿದ್ರೆ ಅದು ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಇಲ್ದೆ ಹೋದ್ರೆ ನನ್ನ ಕೈಲಿ ನೀನು ಸಾವಂತೂ ಕಟ್ಟಿಟ್ಟ ಬುತ್ತಿನೇ.
ಏ ಬಾದಾಮಿ ಮಂಗ್ಯಾನಂತಾಕಿನ, ಇದನ್ನ ನಮ್ಮಪ್ಪ ನಮ್ಮವ್ವ ಎಲ್ ಕೆ ಜಿ ಹಿಡಿದು ಡಿಗ್ರಿ ತನ ಓದಿದ್ರು ತಲೆಯಾಗ ಹೋಗಿಲ್ಲ. ಇನ್ನು ನಿನ್ನ ಮಾತು ನನ್ನ ತಲೆಗೆ ಹೋಗವನ. ಬಾ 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 ಬಾ.
ಕರಿ ಗೋರ್ಲನ್ ಅಂತವನೇ, ನಿನ್ನಂತ ಕತ್ತೆಗೆ ಲತ್ತೆ ಪಟ್ಟಿದ್ರೆ ತಾನೇ ಮನೆಯೋದು.
ಕೆನ್ನಿಗೆ ಹೊಡೆದಾಕಿ ಜೋಡಿ ಸೆಲ್ಫಿ ಹೊಡ್ಕೊಂಡು ಮೂರು ಬಿಟ್ಟ ಮಗನ. ಅಂಬಿ, ಏನು ನಿನ್ನ ಸೌಂದರ್ಯ! ಈ ನಿನ್ನ ಸೌಂದರ್ಯವನ್ನು ನೋಡ್ತಾ ಇದ್ರೆ ಕನಸು ಕಾಣಬೇಕು ಅನ್ಸತ್ತೆ. ಇಷ್ಟೊತ್ತು ನಾನು ಕಂಡಿದ್ ಕನ್ಸ, ಆ ಕನ್ಸ ಈ ಕನಸು ಮುಂದೊಂದಿನ ನನಸಾಗ್ಬೇಕಾ? ಅಂಬಿ, ಇವತ್ತು ನೀ ನನ್ನ ಕೆನ್ನೆ ಮುಟ್ಟಿದೆಲ್ಲ, ಮುಂದೊಂದಿನ ನಾನು ನಿನ್ನ ಜೀವನನೇ ಮುಟ್ತೀನಿ. ಆಗ ನಿನಗನಿಸ್ಬೇಕು ಪ್ರತಿದಿನ ಪ್ರತಿ ಕ್ಷಣ ಯಾಕೆ ನಾನು ಮಾಂತೇಶನ ತಂಟೆಗೆ ಹೋದಿ ಅಂತ ಕೊರಗಿ ಕೊರಗಿ ಸಾಯ ಹಾಗ್ ಮಾಡ್ತೀನಿ. ಹಾಗ್ ಮಾಡ್ಲಿಲ್ಲ ನನ್ನ ಹೆಸರು ಮಹಾಂತೇಶ್ ಅಲ್ಲ.